ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಹದಿನೆಂಟು, ದೂರ, ತೂಕ, ಗಾತ್ರ, ಕಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ರಾಹುಲನ ಬಳಿ ಐದು ಮೀಟರ್ ಕೆಂಪು ದಾರ ಮತ್ತು ಎರಡು ಮೀಟರ್ ಕಪ್ಪು ದಾರ ಇದೆ. ಹಾಗಾದರೆ ರಾಹುಲನ ಬಳಿ ಇರುವ ದಾರದ ಒಟ್ಟು ಉದ್ದ ಎಷ್ಟು? ದಾರದ ಒಟ್ಟು ಉದ್ದ ಇವೆರಡನ್ನು ಕೂಡಿಸಬೇಕು. ಐದು ಮೀಟರ್ ಪ್ಲಸ್ ಎರಡು ಮೀಟರ್, ಐದು ಪ್ಲಸ್ ಎರಡು ಏಳು ಮೀಟರ್ ಉದ್ದ ದಾರ ರಾಹುಲನ ಬಳಿ ಇದೆ. ರಾಮನು ತನ್ನ ಮನೆಯ ಸುತ್ತ ಬೇಲಿ ಹಾಕಲು ಇಪ್ಪತ್ತೈದು ಮೀಟರ್ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಉದ್ದದ ಮುಳ್ಳಿನ ತಂತಿ ತರುತ್ತಾನೆ. ಅದರ ಅದರಲ್ಲಿ ಬೇಲಿ ಹಾಕಲು ರಾಮನು ಹತ್ತೊಂಬತ್ತು ಸೆಂಟಿಮೀಟರ್ ಹತ್ತೊಂಬತ್ತು ಮೀಟರ್ ನಲವತ್ತೆಂಟು ಸೆಂಟಿಮೀಟರ್ ಉದ್ದದ ತಂತಿ ಉಪಯೋಗಿಸಿದರೆ ಅವನ ಬಳಿ ಉಳಿದ ತಂತಿ ಎಷ್ಟು ಎಂದು ಕೇಳಿದ್ದಾರೆ. ಇದರಲ್ಲಿ ಇಪ್ಪತ್ತೈದು ಮೀಟರ್ನಲ್ಲಿ ಹತ್ತೊಂಬತ್ತು ಮೀಟರನ್ನು ನಾವು ತೆಗೆದಾಗ ನಮಗೆ ಇಪ್ಪತ್ತಾರು ಸೆಂಟಿಮೀಟರ್, ಆರು ಮೀಟರ್ ಇಪ್ಪತ್ತಾರು ಸೆಂಟಿಮೀಟರ್ ತಂತಿ ಉತ್ತರ ದೊರಕುತ್ತದೆ. ಆರು ಮೀಟರ್ ಇಪ್ಪತ್ತು ಆರು ಸೆಂಟಿಮೀಟರ್ ಉತ್ತರ ದೊರಕುತ್ತದೆ. ರಾಮನ ಬಳಿ ಉಳಿದ ತಂತಿಯ ಉದ್ದ ಆರು ಮೀಟರ್ ಇಪ್ಪತ್ತಾರು ಸೆಂಟಿಮೀಟರ್. ಸಾದಿಕ್ನು ಎಂಬತ್ತು ಸೆಂಟಿಮೀಟರ್ ಉದ್ದ ಮತ್ತು ಅರವತ್ತು ಸೆಂಟಿಮೀಟರ್ ಅಗಲವಿರುವ ಬಟ್ಟೆಯನ್ನು ಮೇಜಿನ ಮೇಲೆ ಹಾಸಲು ಖರೀದಿಸಿದನು. ಅವನು ಖರೀದಿಸಿದ ಬಟ್ಟೆಯ ವಿಸ್ತೀರ್ಣ ಎಷ್ಟು? ಬಟ್ಟೆಯ ಒಟ್ಟು ವಿಸ್ತೀರ್ಣ ಉದ್ದ ಗುಂಡ್ಲೆ ಅಗಲ. ಬಟ್ಟೆಯ ವಿಸ್ತೀರ್ಣ ಉದ್ದ ಗುಂಡ್ಲೆ ಅಗಲ. ಇಲ್ಲಿ ಬಟ್ಟೆಯ ಉದ್ದ ಎಂಬತ್ತು ಸೆಂಟಿಮೀಟರ್ ಮತ್ತು ಅಗಲ ಅರವತ್ತು ಸೆಂಟಿಮೀಟರ್. ಇಲ್ಲಿ ಎರಡು ಸೊನ್ನೆಗಳಿವೆ, ಎಂಟಾರ್ಲೆ ನಲವತ್ತೆಂಟು, ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಸೆಂಟಿಮೀಟರ್ ಬಟ್ಟೆಯ ವಿಸ್ತೀರ್ಣ ಆಗಿರುತ್ತದೆ. ಅಂಗಡಿಯವನು ತ ತಾನು ತಂದಿದ್ದ ಇಪ್ಪತ್ತೆರಡು ಕೆ ಜಿ ದ್ರಾಕ್ಷಿ ಹಣ್ಣಿನಲ್ಲಿ ಹತ್ತೊಂಬತ್ತು ಕೆ ಜಿ ಮುನ್ನೂರು ಗ್ರಾಂ ಹಣ್ಣನ್ನು ಮಾರಿದನು. ಅವನ ಬಳಿ ಉಳಿದ ಹಣ್ಣೆಷ್ಟು? ಉಳಿದ ಹಣ್ಣಿನ ತೂಕ ಇಪ್ಪತ್ತೆರಡು ಕೆ ಜಿಯಲ್ಲಿ ಇಪ್ಪತ್ತೆರಡು ಕೆ ಜಿ ಇಪ್ಪತ್ತೆರಡು ಕೆ ಜಿ ಜೀರೋ ಗ್ರಾಂನಲ್ಲಿ ಹತ್ತೊಂಬತ್ತು ಕೆ ಜಿ ಮುನ್ನೂರು ಗ್ರಾಂ ದ್ರಾಕ್ಷಿ ಹಣ್ಣನ್ನು ಮಾರಿದನು. ಹಾಗಾದರೆ ಅವನ ಬಳಿ ಉಳಿದ ದ್ರಾಕ್ಷಿ ಹಣ್ಣುಗಳ ತೂಕ ಎಷ್ಟು ಎಂದು ಕೇಳಿದ್ದಾರೆ. ಏಳ್ನೂರು ಗ್ರಾಂ. ಇಲ್ಲಿ ಎರಡು ಕೆ ಜಿ ಏಳ್ನೂರು ಗ್ರಾಂ ದ್ರಾಕ್ಷಿ ಹಣ್ಣು ಅವನ ಬಳಿ ಉಳಿದವು. ಹೀಗೆ ನಾವು ಉಳಿದ ಹಣ್ಣಿನ ತೂಕವನ್ನು ಕಂಡುಹಿಡಿದೆವು ಉದ್ದ ಮತ್ತು ತೂಕದ ಮೇಲೆ. ಈಗ ಮತ್ತೊಂದು ದೂರದ ಮೇಲೆ ಒಂದು ಪ್ರಶ್ನೆ ಇದೆ. ಒಂದು ರಶ್ಮಿ ಮುನ್ನೂರು ಮೂರು ಮುನ್ನೂರು ಕಿಲೋಮೀಟರ್ ದೂರವನ್ನು ಆರು ಗಂಟೆಯಲ್ಲಿ ಕ್ರಮಿಸಿದರೆ ಅವಳು ಒಂದು ಗಂಟೆಯಲ್ಲಿ ಎಷ್ಟು ಕಿಲೋಮೀಟರ್ ದೂರ ಚಲಿಸುತ್ತಾಳೆ? ಆರು ಗಂಟೆಗೆ ಮುನ್ನೂರು ಕಿಲೋಮೀಟರ್, ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಚಲಿಸಿದಳು? ಒಂದು ಇಂಟು ಮುನ್ನೂರು is equal to X into ಆರು, six three hundred divide by six, X is equal to fifty kilometre. Rashmi ಕ್ರಮಿಸಿದ ದೂರ ಐವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ. ಅರ್ಪಿತಾಳ ತೂಕ ನಲವತ್ತೆರಡು ಕೆ ಜಿ ಮತ್ತು ಆಶಾಳ ತೂಕವು ಅರ್ಪಿತಾಳ ತೂಕದ ಎರಡರಷ್ಟಿದೆ. ಆಶಾಳ ತೂಕ ಆಶಾಳ ತೂಕ ಅರ್ಪಿತಾಳ ತೂಕದ ಎರಡರಷ್ಟಿದೆ. ಆಶಾಳ ತೂಕ ಅರ್ಪಿತಾಳ ತೂಕದ ಎರಡರಷ್ಟಿದೆ ಅಂದರೆ ಟೂ ಇಂಟು ಅರ್ಪಿತಾಳ ತೂಕ. ಅರ್ಪಿತಾಳ ತೂಕ ನಲವತ್ತೆರಡು, ಅದನ್ನು ಎರಡರಿಂದ ಗುಣಿಸಿದರೆ ಎಂಬತ್ನಾಲ್ಕು ಕೆ ಜಿ ಅರ್ಪಿತಾಳ ತೂಕ ಆಶಾಳ ತೂಕ ಆಗಿರುತ್ತದೆ.
ಆಶಾಳ ತೂಕ ಆಗಿರುತ್ತದೆ. ಸೌಮ್ಯ ತನ್ನ ಮನೆಯಲ್ಲಿ ಮೂರು ಲೀಟರ್ ಏಳ್ನೂರ ಐವತ್ತು ಮಿಲಿಲೀಟರ್ ತಂಪು ಪಾನೀಯ ತಯಾರಿಸುತ್ತಾಳೆ. ಅವಳು ಮನೆಗೆ ಬಂದ ಅತಿಥಿಗಳಿಗೆ ಎರಡು ಲೀಟರ್ ಇನ್ನೂರ ಐವತ್ತು ಮಿಲಿಲೀಟರ್ ತಂಪು ಪಾನೀಯ ನೀಡಿದರೆ ಉಳಿದ ತಂಪು ಪಾನೀಯದ ಪ್ರಮಾಣ ಎಷ್ಟು? ಇದರಲ್ಲಿ ಎರಡು ಲೀಟರ್ ಎರಡುನೂರ ಐವತ್ತು ಮಿಲಿಲೀಟರ್ ತಂಪು ಪಾನೀಯ ನೀಡಿದಾಗ ಉಳಿದ ತಂಪು ಪಾನೀಯ ಐನೂರು ಮಿಲಿಲೀಟರ್, ಒನ್ ಲೀಟರ್ ಐನೂರು ಮಿಲಿಲೀಟರ್ ತಂಪು ಪಾನೀಯ ಉಳಿಯುತ್ತದೆ. ಸಾನ್ವಿಯು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಶಾಲೆಗೆ ಹೋಗುವುದಿಲ್ಲ. ಹಾಗಾದರೆ ಅವಳು ಶಾಲೆಗೆ ಗೈರು ಹಾಜರಾದ ದಿನಗಳ ಸಂಖ್ಯೆ. ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದನೇ ತಾರೀಕಿನವರೆಗೆ ಅವಳು ಹೋಗಿರುವುದಿಲ್ಲ. ಹನ್ನೆರಡು ಮೈನಸ್ ಐದು ಏಳು ದಿನಗಳು ಉತ್ತರ ದೊರಕುತ್ತದೆ. ಆದರೆ ಸರಿಯಾಗಿ ನೋಡಿದರೆ ಐದನೇ ತಾರೀಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಒಟ್ಟು ಎಂಟು ದಿನಗಳು ಆಕೆ ಶಾಲೆಗೆ ಗೈರು ಹಾಜರಾಗಿರುತ್ತಾಳೆ. ಇಲ್ಲಿ ಏಳು ಸರಿಯಾದ ಉತ್ತರ ಆಗುತ್ತದೆ, ಏಕೆಂದರೆ ಸಂಡೇ ಒಂದು ದಿನ ರಜೆ ಎಂದು ತೆಗೆದುಕೊಂಡರೆ ಏಳು ದಿನ, ಸಂಡೇ ಹಿಡಿದರೆ ಎಂಟು ದಿನ ಆಗಿರುತ್ತದೆ. ಒಬ್ಬ ವ್ಯಕ್ತಿಯು ಎಂಟು ನಿಮಿಷಗಳಲ್ಲಿ ಇಪ್ಪತ್ನಾಲ್ಕು ಮೀಟರ್ ಚಲಿಸಿದರೆ ಆ ವ್ಯಕ್ತಿಯು ಎರಡು ನಿಮಿಷದಲ್ಲಿ ಎಷ್ಟು ದೂರ ಚಲಿಸಿದನು? ಎಂಟು ನಿಮಿಷದಲ್ಲಿ ಇಪ್ಪತ್ನಾಲ್ಕು ಮೀಟರ್, ಎರಡು ನಿಮಿಷದಲ್ಲಿ ಎಷ್ಟು ದೂರ? ಎರಡು ನಿಮಿಷದಲ್ಲಿ ಎರಡು ಎಂಟು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಎಂಟು, ಎಂಟು ಒಂದಲೇ ಎಂಟು ಮೂರಲೆ ಮೂರು ಎರಡಲೆ ಆರು ಮೀಟರ್ ದೂರ ಕ್ರಮಿಸಿದನು. ಪುನರ್ಮನನ ಹಾಳೆ ಹತ್ತೊಂಬತ್ತು. ದೂರ, ತೂಕ, ಗಾತ್ರ, ಕಾಲ, ಹಣದ ಮೂಲಮಾನಗಳ ಪರಿವರ್ತನೆಗೊಳಗೊಂಡ ಸಮಸ್ಯೆಗಳು. ಜ್ಯಾಮಿತಿಯ ಪೆಟ್ಟಿಗೆಯ ಉದ್ದ ಇದನ್ನು ಅಂದಾಜು ಮಾಡಿ ಎಂದು ಹೇಳಿದ್ದಾರೆ. ಇಪ್ಪತ್ತು ಸೆಂಟಿಮೀಟರ್, ಅದನ್ನು ನಾನು ಮೀಟರ್ನಲ್ಲಿ ಬರೆದಾಗ ಪಾಯಿಂಟ್ ಎರಡು ಮೀಟರ್ ಆಗುತ್ತದೆ. ತರಗತಿಯ ಕೊಠಡಿಯ ಕಪ್ಪು ಹಲಗೆಯ ಉದ್ದ ಎಂಬತ್ತು ಸೆಂಟಿಮೀಟರ್, ಒಂದೂರ ಎಂಬತ್ತು ಸೆಂಟಿಮೀಟರ್ ಆಗಿರುತ್ತದೆ. ಅದನ್ನು ಮೀಟರ್ನಲ್ಲಿ ಬರೆದಾಗ ಒನ್ ಪಾಯಿಂಟ್ ಏಟ್ ಮೀಟರ್ ಆಗಿರುತ್ತದೆ. ಹತ್ತು ಒಂದು ಹಣ್ಣಿನ ತೂಕ ನೂರು ಗ್ರಾಂ ಇದ್ದರೆ ಹತ್ತು ಹಣ್ಣುಗಳ ತೂಕ ಗ್ರಾಂ ಮತ್ತು ಕೆ ಜಿಯಲ್ಲಿ ಹತ್ತು ಹಣ್ಣುಗಳ ತೂಕ ಹತ್ತು ಇಂಟು ನೂರು ಸಾವಿರ ಗ್ರಾಂ, ಹತ್ತು ಇಂಟು ನೂರು ಸಾವಿರ ಗ್ರಾಂ ಆಗಿರುತ್ತದೆ. ಅದನ್ನು ಕೆ ಜಿ ಅದನ್ನು ಕೆ ಜಿಯಲ್ಲಿ ಹೇಳಿದಾಗ ಸಾವಿರ ಗ್ರಾಂ ಒಂದು ಕೆ ಜಿಗೆ ಸಮನಾಗಿರುತ್ತದೆ. ಹದಿನಾಲ್ಕು ಹಣ್ಣುಗಳ ತೂಕ ಹದಿನಾಲ್ಕು ಇಂಟು ನೂರು ಹದಿನಾಲ್ಕು ನೂರು ಗ್ರಾಂ, ಹದಿನಾಲ್ಕು ನೂರು ಗ್ರಾಂ. ಅದನ್ನು ಕೆ ಜಿಯಲ್ಲಿ ಹೇಳಿದಾಗ one point four K G ಆಗಿರುತ್ತದೆ. ಅದು ಒಂದು ಕೆ ಜಿ. ಎರಡನೆಯ ಉತ್ತರ ಒಂದು ಪಾಯಿಂಟ್ ನಾಲ್ಕು ಕೆ ಜಿ. ಒಂದು ಅಳತೆ ಜಾರ್ನಲ್ಲಿ ಒಂದು ಗೋಲಿಯನ್ನು ಹಾಕಿದಾಗ ಎರಡು ಮಿಲಿಲೀಟರ್ನಷ್ಟು ನೀರು ಮೇಲೇರುತ್ತದೆ. ಹದಿನಾಲ್ಕು ಗೋಲಿಗಳನ್ನು ಜಾರಿನಲ್ಲಿ ಹಾಕಿದರೆ ಎಷ್ಟು ಮಿಲಿಲೀಟರ್ ನೀರು ಮೇಲೇರುತ್ತದೆ? ಒಂದು ಗೋಲಿಗೆ ಎರಡು ಮಿಲಿಲೀಟರ್ ನೀರು ಮೇಲೇರುತ್ತದೆ. ಹದಿನಾಲ್ಕು ಗೋಲಿಗಳಿಗೆ ಎಷ್ಟು ಮಿಲಿಲೀಟರ್ ನೀರು ಮೇಲೇರುತ್ತದೆ? ಹದಿನಾಲ್ಕು ಇಂಟು ಎರಡು ಇಪ್ಪತ್ತೆಂಟು ಮಿಲಿಲೀಟರ್ ನೀರು ಮೇಲೇರುತ್ತದೆ. ಇಪ್ಪತ್ತೆಂಟು ಮಿಲಿಲೀಟರ್ ನೀರು ಮೇಲೇರುತ್ತದೆ. ಸಾವಿರ ಗೋಲಿಗಳನ್ನು ಹಾಕಿದಾಗ ಜಾರಿನಲ್ಲಿ ಹಾಕಿದರೆ ಎಷ್ಟು ಲೀಟರ್ ಮೇಲೇರುತ್ತದೆ? ಸಾವಿರ ಒಂದು ಗೋಲಿಗೆ ಎರಡು ಮಿಲಿಲೀಟರ್ ಮಿಲಿಲೀಟರ್ ಸಾವಿರ ಗೋಲಿಗಳಿಗೆ ಎಷ್ಟು? ಸಾವಿರ ಇಂಟು ಎರಡು ಎರಡು ಸಾವಿರ ಮಿಲಿಲೀಟರ್, ಅಂದರೆ ಎರಡು ಲೀಟರ್ ನೀರು ಮೇಲೇರುತ್ತದೆ. ಎರಡು ಲೀಟರ್ ನೀರು ಮೇಲೇರುತ್ತದೆ. ಮುಂದಿನ ಪ್ರಶ್ನೆ, ಪ್ರತಿ ಅಡ್ಡ ಸಾಲಿನಲ್ಲಿರುವ ಪರಿಣಾಮಗಳನ್ನು ಪರಿಮಾಣಗಳನ್ನು ಹೋಲಿಸಿ ಅತ್ಯಂತ ದೊಡ್ಡ ಪರಿಮಾಣಕ್ಕೆ ವೃತ್ತ ಹಾಕಿರಿ. ಐದು ಕೆ ಜಿ, ನಾಲ್ಕು ಸಾವಿರದ ಐದುನೂರು ಕೆ ಜಿ, ಐನೂರು ಕೆ ಜಿ. ಇದರಲ್ಲಿ ಅತಿ ದೊಡ್ಡದಾದ ಉತ್ತರ ನಾಲ್ಕು ಸಾವಿರದ ಐನೂರು ಕೆ ಜಿ. ಇದರಲ್ಲಿ ಅತ್ಯಂತ ದೊಡ್ಡದಾದ ಪರಿಮಾಣವನ್ನು ಗ ವೃತ್ತ ಹಾಕಿ ಎಂದು ಹೇಳಿದ್ದಾರೆ. ನಾಲ್ಕು ಸಾವಿರದ ಐನೂರು ಕೆ ಜಿ. ಮೂರು ಲೀಟರ್, ಎರಡು ಸಾವಿರದ ಏಳ್ನೂರ ಐವತ್ತು ಲೀಟರ್, ಮೂರು ಸಾವಿರದ ಒಂದುನೂರು ಲೀಟರ್. ಇದರಲ್ಲಿ ಅತ್ಯಂತ ದೊಡ್ಡ ಪರಿಮಾಣ ಮೂರು ಸಾವಿರದ ಒಂದುನೂರು ಲೀಟರ್. ನಾಲ್ಕು ಮೀಟರ್, ನಾನ್ನೂರ ಅರವತ್ತೈದು ಮೀಟರ್, ಐನೂರ ಒಂಬತ್ತು ಮೀಟರ್. ಇದರಲ್ಲಿ ಐನೂರ ಒಂಬತ್ತು ಮೀಟರ್ ಅತ್ಯಂತ ದೊಡ್ಡ ಪರಿಮಾಣವಾಗಿದೆ. ಈ ಚಾರ್ಟ್ನಲ್ಲಿ ಕಿಲೋಮೀಟರ್ನಿಂದ ಮೀಟರ್ಗೆ ಕನ್ವರ್ಟ್ ಮಾಡಬೇಕಾದರೆ ಸಾವಿರದಿಂದ ಗುಣಿಸಬೇಕು. ಅದೇ ಥರನಾಗಿ ಮೀಟರ್ನಿಂದ ಸೆಂಟಿಮೀಟರ್ಗೆ ಪರಿವರ್ತಿಸಬೇಕಾದರೆ ನೂರರಿಂದ ಗುಣಿಸಬೇಕು. ಅದೇ ರೀತಿ ಸೆಂಟಿಮೀಟರ್ನಿಂದ ಮಿಲಿಮೀಟರ್ಗೆ ಕನ್ವರ್ಟ್ ಮಾಡಬೇಕಾದರೆ ಹತ್ತರಿಂದ ಗುಣಿಸಬೇಕು ಎಂದು ಹೇಳಿದ್ದಾರೆ. ಅದೇ ಥರನಾಗಿ ರಿವರ್ಸ್ ಹೋದರೆ ಭಾಗಿಸಬೇಕು. ಮಿಲಿಮೀಟರ್ನಿಂದ ಸೆಂಟಿಮೀಟರ್ಗೆ ಹೋದರೆ ಹತ್ತರಿಂದ ಭಾಗಿಸಬೇಕು. ಸೆಂಟಿಮೀಟರ್ನಿಂದ ಮೀಟರ್ಗೆ ಹೋದರೆ ನೂರರಿಂದ ಭಾಗಿಸಬೇಕು. ಮೀಟರ್ನಿಂದ ಕಿಲೋಮೀಟರ್ಗೆ ಹೋದರೆ ಸಾವಿರದಿಂದ ಭಾಗಿಸಬೇಕು ಎಂದು ಕೇಳಿದ್ದಾರೆ. ಟನ್ನಿಂದ ಕೆ ಜಿಗೆ ಮೂವ್ ಆಗಬೇಕಾದರೆ ಸಾವಿರದಿಂದ ಗುಣಿಸಿ, ಕೆ ಜಿಯಿಂದ ಗ್ರಾಮ್ಗೆ ಹೋಗಬೇಕಾದರೆ ಸಾವಿರದಿಂದ ಗುಣಿಸಿ, ಗ್ರಾಮ್ನಿಂದ ಮಿಲಿಗ್ರಾಮ್ಗೆ ಹೋಗಬೇಕಾದರೆ ಸಾವಿರದಿಂದ ಗುಣಿಸಿ, ರಿವರ್ಸ್ ಹೋಗಬೇಕಾದರೆ ರಿವರ್ಸ್ ತಿರುಗಿ ಬರಬೇಕಾದರೆ ಸಾವಿ ಸಾವಿರದಿಂದ ಭಾಗಿಸಿ ಎಂದು ಹೇಳಿದ್ದಾರೆ. ಅದೇ ಥರನಾಗಿ ಲೀಟರ್ ಲೀಟರ್ನಿಂದ ಕಿಲೋ ಲೀಟರ್ಗೆ ಹೋಗಬೇಕಾದರೆ ಸಾವಿರದಿಂದ ಗುಣಿಸಿ, ಕಿಲೋ ಲೀಟರ್ನಿಂದ ಲೀಟರ್ಗೆ ಹೋಗಬೇಕಾದರೆ ಸಾವಿರದಿಂದ ಗುಣಿಸಿ, ಲೀಟರ್ನಿಂದ ಮಿಲಿ ಲೀಟರ್ಗೆ ಹೋಗಬೇಕಾದರೆ ಸಾವಿರದಿಂದ ಗುಣಿಸಿ, ಅದೇ ಥರನಾಗಿ ಹಿಂದೆ ಬರಬೇಕಾದರೆ ಸಾವಿರದಿಂದ ಭಾಗಿಸಿ ಎಂದು ಹೇಳಿದ್ದಾರೆ. ಅದೇ ಥರನಾಗಿ ಕೆಳಗೆ ಕೊಟ್ಟಿರುವ ಕೋಷ್ಟಕಗಳನ್ನು ಭರ್ತಿ ಮಾಡಿ. ಇಲ್ಲಿ ಮೊದಲನೇ ಕೋಷ್ಟಕ ಹೊಂದಿಸಿ ಬರೆಯಿರಿ. ಒಂದು ಮೀಟರ್ ನೂರು ಸೆಂಟಿಮೀಟರ್ಗೆ ಸಮನಾಗಿರುತ್ತದೆ. ಒಂದು ಮೀಟರ್ ನೂರು ಸೆಂಟಿಮೀಟರ್ಗೆ ಸಮನಾಗಿರುತ್ತದೆ. ಎರಡು ಕಿಲೋಗ್ರಾಮ್ ಎರಡು ಸಾವಿರ ಗ್ರಾಮ್ಗೆ ಸಮನಾಗಿರುತ್ತದೆ. ಒಂದು ಸಾವಿರದ ಐದುನೂರು ಮಿಲಿ ಲೀಟರ್ ಒಂದು ಪಾಯಿಂಟ್ ಐದು ಲೀಟರ್ಗೆ ಸಮನಾಗಿರುತ್ತದೆ. ಎರಡು ಕಿಲೋಮೀಟರ್ ಎರಡು ಸಾವಿರ ಮೀಟರ್ಗೆ ಸಮನಾಗಿರುತ್ತದೆ. ಹೀಗೆ ನಾವು ಹೊಂದಿಸಿ ಬರೆದೆವು. ಹೊಂದಿಸಿ ಬರೆದೆವು. ಒಂದು ಮೀಟರ್ ಒಂದು ನೂರು ಸೆಂಟಿಮೀಟರ್, ಎರಡು ಕಿಲೋಗ್ರಾಮ್ ಎರಡು ಸಾವಿರ ಗ್ರಾಮ್, ಹದಿನೈದು ನೂರು ಮಿಲಿಲೀಟರ್ ಒಂದು ಪಾಯಿಂಟ್ ಐದು ಲೀಟರ್, ಎರಡು ಕಿಲೋಮೀಟರ್ ಎರಡು ಸಾವಿರ ಗ್ರಾಮ್. ಐದು ಸಾವಿರದ ಏಳ್ನೂರ ಎಂಬತ್ತು ಗ್ರಾಮ್ ಐದು ಪಾಯಿಂಟ್ ಏಳು ಎಂಟು ಕಿಲೋಗ್ರಾಮ್ಗೆ ಸಮನಾಗಿರುತ್ತದೆ. ಒಂಬತ್ತು ಸಾವಿರದ ಮುನ್ನೂರ ಮೂವತ್ತು ಮಿಲಿಲೀಟರ್ ಒಂಬತ್ತು ಪಾಯಿಂಟ್ ಜೀರೋ ತ್ರೀ ಲೀಟರ್ಗೆ ಸಮನಾಗಿರುತ್ತದೆ. ಒಂದು ಸಾವಿರದ ಏಳ್ನೂರ ಐವತ್ತು ಮೀಟರ್ ಒಂದು ಪಾಯಿಂಟ್ ಏಳು ಐದು ಕಿಲೋಮೀಟರ್ಗೆ ಸಮನಾಗಿರುತ್ತದೆ. ಎರಡು ಮೀಟರ್ ಇನ್ನೂರು ಸೆಂಟಿಮೀಟರ್ಗೆ ಸಮನಾಗಿರುತ್ತದೆ. ಎರಡು ಮೀಟರ್ ಇನ್ನೂರು ಸೆಂಟಿಮೀಟರ್ಗೆ ಸಮನಾಗಿರುತ್ತದೆ. ಹೀಗೆ ನಾವು ಬಿಟ್ಟ ಸ್ಥಳವನ್ನು ತುಂಬಿದೆವು. ನಮ್ಮ ಮನೆಯಲ್ಲಿ ಒಟ್ಟು ಐದು ಜನರಿದ್ದೇವೆ. ದಿನಕ್ಕೊಮ್ಮೆ ಪ್ರತಿಯೊಬ್ಬರು ನೂರ ಐವತ್ತು ಮಿಲಿಲೀಟರ್ ಹಾಲನ್ನು ಕುಡಿದರೆ ಎಲ್ಲರಿಗೂ ಅಗತ್ಯವಾದ ಹಾಲಿನ ಪ್ರಮಾಣ ಎಷ್ಟು ಎಂದು ಕೇಳಿದ್ದಾರೆ. ಐದು ಇಂಟು ನೂರ ಐವತ್ತು, ಹದಿನೈದರಲ್ಲಿ ಎಪ್ಪತ್ತೈದು, ಏಳ್ನೂರ ಐವತ್ತು ಮಿಲಿಲೀಟರ್. ನನ್ನ ಶಾಲೆ ಪ್ರಾರಂಭ ನನ್ನ ಶಾಲೆ ಪ್ರಾರಂಭ ಹತ್ತು ಗಂಟೆಗೆ, ಬೆಳಗ್ಗೆ ಹತ್ತು ಗಂಟೆಗೆ, ಮುಕ್ತಾಯ ಸಂಜೆ ನಾಲ್ಕು ಗಂಟೆಗೆ. ಆದರೆ ನಾನು ಶಾಲೆಯಲ್ಲಿರುವ ಒಟ್ಟು ಸಮಯ ಆರು ಗಂಟೆಗಳು ಆಗಿರುತ್ತವೆ. ನನ್ನ ತೂಕ ಹತ್ತು ಹತ್ತು ಹನ್ನೊಂದು ಹನ್ನೆರಡು ಒಂದು ಎರಡು ಮೂರು ನಾಲ್ಕು. ಒಟ್ಟು ನಾನು ಶಾಲೆಯಲ್ಲಿ ಕಳೆದ ಸಮಯ ಆರು ಗಂಟೆಗಳು. ನನ್ನ ತೂಕ ಮತ್ತು ನನ್ನ ತೂಕ ಐವತ್ತು ಕೆ ಜಿ ಮತ್ತು ನನ್ನ ಗೆಳೆಯನ ತೂಕ ಅರವತ್ತು ಕೆ ಜಿ ಆದರೆ ನಮ್ಮಿಬ್ಬರ ತೂಕಗಳ ನಡುವಿನ ವ್ಯತ್ಯಾಸ ಅರವತ್ತು ಮೈನಸ್ ಐವತ್ತು ಹತ್ತು ಕೆ ಜಿ ಆಗಿರುತ್ತದೆ. ನಾನು ಒಂದು ವರ್ಷಕ್ಕೆ ಹನ್ನೆರಡು ನೂರು ರುಗಳನ್ನು ಉಳಿತಾಯ ಮಾಡಬೇಕಾದರೆ ಪ್ರತಿ ತಿಂಗಳು ಮಾಡಬೇಕಾದ ಸಮಾನ ಉಳಿತಾಯದ ಹಣ ಎಷ್ಟು? ಒಂದು ವರ್ಷಕ್ಕೆ ಹನ್ನೆರಡು ನೂರು, ಪ್ರತಿ ತಿಂಗಳು ಅಂದರೆ ಹನ್ನೆರಡು ತಿಂಗಳಿನಿಂದ ಭಾಗಿಸಿ. ಪ್ರತಿ ತಿಂಗಳು ನಾನು ನೂರು ರೂಪಾಯಿಗಳನ್ನು ಉಳಿತಾಯ ಮಾಡಬೇಕು. ನನ್ನ ತೋರು ಬೆರಳಿನ ಉದ್ದ ಮತ್ತು ನನ್ನ ತೋರು ಬೆರಳಿನ ಉದ್ದ ನನ್ನ ತೋರು ಬೆರಳಿನ ಉದ್ದ ಹತ್ತು ಸೆಂಟಿಮೀಟರ್ ಇದೆ ಮತ್ತು ನನ್ನ ಕಿರು ಬೆರಳಿನ ಉದ್ದ ಆರು ಸೆಂಟಿಮೀಟರ್ ಇದೆ ಆರು ಸೆಂಟಿಮೀಟರ್ ಇದೆ. ಆದರೆ ಈ ಬೆರಳುಗಳ ಉದ್ದಗಳ ನಡುವಿನ ವ್ಯತ್ಯಾಸ ಹತ್ತು ಮೈನಸ್ ಆರು ನಾಲ್ಕು ಸೆಂಟಿಮೀಟರ್ ಆಗಿರುತ್ತದೆ. ಧನ್ಯವಾದಗಳು.